ಮನುಷ್ಯನ ಬಲ್ಲಿ ಏನಾಗ್ಯದ ರೀ, ಸಹಬಾಳ್ವೆ ಸತ್ತ ಹೋಗ್ಯದ. ಬರೀ ಅಹಂಕಾರ, ದ್ವೇಷ, ಮದ, ಮತ್ಸರ. ಅಂದ್ರೆ ಒಬ್ಬರು ಮಾಡೋ ಕೆಲಸ
ಒಬ್ರಿಗೆ ಹಿಡಿಸಂಗಿಲ್ಲ.
ಅವ್ರವರು ಏನೋ ಮಾಡ್ಲತ್ತಾರ ಅಂದ್ರೂ
ಇದಕ್ಕೆ ಕೊರತೆ ಏನು ಗೊತ್ತಾ? ಧರ್ಮದ ಶಿಕ್ಷಣದ ಕೊರತೆ. ನಮ್ಮ ಶಿಕ್ಷಣದೊಳಗೆ ಧರ್ಮ ಐತಾ?
ಇಲ್ಲ ರೀ. ನಮ್ಮ ಭಾರತ ಈಗ ಇದ್ದಿದ್ದ ಎಜುಕೇಶನ್ ಸಿಸ್ಟಮೇ ಅದಕ್ಕೂ
ಈ ಸಿಸ್ಟಮ್ ಕೆಡಿಸಿರೋದು.
ಮನುಷ್ಯನನ್ನು ಪರಿಪೂರ್ಣ ಮಾನವ.
ದುಡ್ಡು ಬಹಳ ಬರ್ತಾ ಗಳಿಸುವಂಥದ್ದೈತಿ, ದುಡ್ಡು ಗಳಿಸೋ ಶಿಕ್ಷಣ ಕೊಡ್ತಾ ಇದಾರೆ.
ಹೌದು.
ಎಷ್ಟು ಅನ್ಯಾಯ, ಎಷ್ಟು ಸುಳ್ಳು ಸುಳ್ಳು ಹೇಳಿ ಸುಳ್ಳು ಸುಳ್ಳು ರಿಪೋರ್ಟ್ ಕೊಟ್ಟು ಪ್ರಾಣದ ಜೊತೆಗೆ ಮಾಡು.
ಹೌದು ಹೌದು ಹೌದು.
ಇವ್ರು ಡಾಕ್ಟರ್ಗಳು ಹೌದಾ? ಇವರು ಪಡೆದ ಶಿಕ್ಷಣ ನಿಜವಾದ ಶಿಕ್ಷಣನ?
ನಂಬಲ್ಲಿ ಡಾಕ್ಟ್ರಿಗೆ ವೈದ್ಯೋ ನಾರಾಯಣ ಹರಿ ಅಂತಾರೆ.
ಥೋ, ಯಾವ ದವಾಖಾನಿ ಒಂದು ಏನೋ ಸಮಸ್ಯೆಗೆ 101 ಎಕ್ಸ್ರೇ, 101 ಸುಳ್ಳು ಸುಮ್ಮನೆ ದುಡ್ಡು ಹುಟ್ಟಸಾಕೆ.
ಈ
ಇವರೆಲ್ಲ ನಿಜವಾಗ್ಲೂ ಸಮಾಜ ಒಯ್ಯುವಂತ ನೋಡ್ರಿ. ಮೇನ್ ನಮ್ದು ತಪ್ಪಿರೋದೇ ಧರ್ಮ ಬಿಟ್ಟದ್ದ ಸಹಬಾಳ್ವೆ ಕೊರತೆಗೆ, ನಮ್ಮ ಪರಸ್ಪರ ಪ್ರೇಮ ಸ್ನೇಹ, ಒಂದು ಕೌಟುಂಬಿಕ ಒಂದು ವಸುದೈವ ಕುಟುಂಬಕ ಪದ್ಧತಿ ಹೋಗ್ಲಿಕ್ಕೆ ಮೂಲ ಕಾರಣ ನಾವು ಮಾಡ್ರನ್ ಆಗಕ್ಕೆ ಹೊಂಟೇವಿ, ನಾವು ಫಾರಿನರ್ಸ್ನ ಫಾಲೋ ಮಾಡಾಕತ್ತೇವಿ. ನಮ್ಮ ಸಹಬಾಳ್ವೆ ಬಿಟ್ಟು ಏನು ಹುಚ್ಚುತನಕ್ಕೆ ಬೆನ್ನು ಹತ್ತೇವಲ್ಲ, ಇದು ಸುಧಾರಿಸು. ನಮ್ಮ ಶಿಕ್ಷಣ ಬದಲಾಗಬೇಕು, ಗುರುಕುಲ ಪದ್ಧತಿ ಬರಬೇಕು, ನಮ್ಮ ಮಕ್ಕಳನ್ನ ಮಠಗಳಿಗೆ ಜಾಯಿನ್ ಮಾಡ್ಬೇಕು ನಾವು ಮೊದಲು.
ಹೌದು.
ಪ್ರತಿ ಮಕ್ಕಳಿಗೆ ಧರ್ಮ ಶಿಕ್ಷಣ ಮೊದಲು ನಾವು ತಂದೆ ತಾಯಿ ಮಾಡ್ಬೇಕಾ.
ಹಾಂ.
ನಮ್ಮ ನೋಡಿ ನಮ್ಮ ಮಕ್ಕಳು ಸ್ವಲ್ಪ ಏನಾದರೂ ಧರ್ಮದ ಕಡೆಗೆ ಮುಖ ಮಾಡಿದರೆ ಸಮಾಜದೊಳಗೆ ಪುನಃ ಪ್ರತಿಷ್ಠಾಪನೆ ಆಗ್ತತಿ. ಯಾಕಂದ್ರೆ ನಮ್ಮ DNAದೊಳಗೆ ಅದೈತಿ, ಸ್ವಲ್ಪ ಬ್ಲಾಕೇಜ್ ಆಗೈತೆ ಅಷ್ಟೆ.